ಹಾಯ್ ಫ್ರೆಂಡ್ಸ್, ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು. ಇವತ್ತು ಎಲ್ಲ ದೇವರ ಸಾಮಾನೆಲ್ಲ ತೊಳೆದು ದೇವರಿಗೆ ದೀಪ ಹಚ್ಚಿ ದೇವರಿಗೆ ಪೂಜೆ ಮಾಡಿ ಮನೆಯಲ್ಲೆಲ್ಲ ತಿಂಡಿ ಎಲ್ಲ ಮುಗಿಸ್ಕೊಂಡು ಸಾಯಂಕಾಲ ನಾನು ನನ್ನ ಫ್ರೆಂಡು ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಚಾಮರಾಜಪೇಟೆಯಲ್ಲಿ ಎಮ್ಮೆ ಮೈದಾನದ ಮಾದೇಶ್ವರ ದೇವಸ್ಥಾನ ಅಂದರೆ ತುಂಬ ಫೇಮಸ್ಸು. ನಾವು ಮೊದಲಿಗೆ ಹೋದಾಗ ಏನು ರಶ್ ಇರಲಿಲ್ಲ ಅಂದ್ಕೊಂಡು ಲೈನಲ್ಲಿ ನಿಂತ್ಕೊಂಡು, ಆದರೂ 2 ಅವರ್ಸ್ ಲೈನಲ್ಲಿ ನಿಂತ್ಕೊಂಡು ದೇವ್ರ ದರ್ಶನ ಮಾಡ್ದು. ಹಾಗೆ ದೇವಸ್ಥಾನದೊಳಗಂತೂ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಪಕ್ಕದಲ್ಲಿ ಸ್ಟೇಜಲ್ಲಿ ಮಕ್ಕಳಿಗೆ ಡ್ಯಾನ್ಸ್ ಪ್ರೋಗ್ರಾಮ್ ನಡೀತಾ ಇತ್ತು, ಅದನ್ನು ನೋಡ್ಕೊಂಡು ಹಾಗೆ ಪಕ್ಕದಲ್ಲಿ ಸ್ಟೇಜ್ ಹಾಕಿದ್ರು. ಅಲ್ಲೋಗಿ ಮಾದೇಶ್ವರನ ಹುಲಿ ವಾಹನದ ಮೇಲೆ ಕುಣಿಸಿ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಅದನ್ನು ನೋಡಿಕೊಂಡು ಅಲ್ಲೇ ಸ್ವಲ್ಪ ಹೊತ್ತು ಕೂತಿದ್ದು ನಾನು ನನ್ನ ಫ್ರೆಂಡ್ ಇಬ್ಬರು ಸೆಲ್ಫಿ ತೊಗೊಂಡು ಹಾಗೆ ಮುಂದ್ಗಡೆ ಗ್ರೌಂಡಲ್ಲಿ ಜಾತ್ರೆ ಥರ ಮಾಡಿದರು. ಎಲ್ಲ ಥರ ವಸ್ತುಗಳನ್ನು ಇಲ್ಲಿ ಮಾರಾಟ ಮಾಡ್ತಾಯಿದ್ರು. ಅದನ್ನೆಲ್ಲ ನೋಡಿಕೊಂಡು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದ್ವಿ. ಇದೆಲ್ಲ ನೋಡೋ ತನಕ ಟೈಮ್ ಆಗಿತ್ತು. ಕೊನೆಯಲ್ಲಿ ಪ್ರಸಾದ ಇಸ್ಕೊಂಡು ಮನೆಗೆ ಬಂದು.